Hey guys, welcome back to my channel. ಇವತ್ತು ನಾನು ಬಂದಿರೋದು ಮೀಶೋದಿಂದ ಬರೀ ₹150 ಒಳಗಿನ ಇರುವ ಪ್ರಾಡಕ್ಟನ್ನು ಪರ್ಚೇಸ್ ಮಾಡಿದ್ದೇನೆ. ಸೊ ಇದು ತುಂಬ ಅಫೋರ್ಡೇಬಲ್ ಆಗಿರುವ ಪ್ರೈಸ್. ಸೊ ಇದನ್ನು ಎಲ್ಲರಿಗೂ ಕೂಡ ಪರ್ಚೇಸ್ ಮಾಡ್ಬೋದು. ತುಂಬ ಕಡಿಮೆ ರೇಟ್ನಲ್ಲಿ ತುಂಬ ಕ್ವಾಲಿಟಿ ಇರುವ ಐಟಮ್ಸನ್ನು ಪರ್ಚೇಸ್ ಮಾಡಿದ್ದೇನೆ. ಸೊ ಬನ್ನಿ ಹೇಗೆ ಬಂದಿದೆ ಅಂತ ನೋಡೋಣ. ಸೊ ಫಸ್ಟಿಗೆ ನಾನು ಇಲ್ಲಿ ಓಪನ್ ಮಾಡ್ತಾ ಇರೋದು ಇದು ಬಂದ್ಬಿಟ್ಟು ಕಾಫಿ ಮಗ್ ಸಿಪ್ಪರ್ ಅಂತ. ಇದನ್ನು ಪಿಕ್ಚರ್ನಲ್ಲಿ ನೋಡಿದ ತಕ್ಷಣವೇ ತುಂಬ ಇಷ್ಟವಾಗಿತ್ತು. ಸೊ ತುಂಬ ಕ್ಯೂಟ್ ಆಗಿತ್ತು ನೋಡಲಿಕ್ಕೆ. ಸೊ ಇದನ್ನು ಆರ್ಡರ್ ಮಾಡಿ ನೋಡೋಣ ಹೇಗೆ ಬರುತ್ತೆ ಅಂತ ಆರ್ಡರ್ ಮಾಡಿದ್ದೆ. ಸೊ ನೋಡಬಹುದು ಇಲ್ಲಿ ಇದು ಬಂದ್ಬಿಟ್ಟು ಗ್ಲಾಸ್ ಜಾರ್ ಥರ ಇದೆ. ಇದರಲ್ಲಿ ಕಾಫಿ ಹಾಕಿ ಅಥವಾ ನೀರು ಕೂಡ ಕುಡಿಬೋದು. ತುಂಬ ಕ್ಯೂಟ್ ಆಗಿದೆ ನೋಡ್ಬೋದು ಇಲ್ಲಿ. ಇದರೊಳಗೆ ನೋಡ್ಬೋದು ಇಷ್ಟು ಆ್ಯಸೆಸರೀಸ್ ಇದೆಯಲ್ಲ, ಫಸ್ಟ್ ಅದನ್ನು ಹೀಗೆ ಹಾಕಬೇಕು. ಹಾಕಿದ ನಂತರ ಅಲ್ಲಿ ನೋಡ್ಬೋದು ಒಂದು ಪರ್ಲ್ ಥರ ಒಂದು ಮಾಲೆ ಥರ ಇದೆಯಲ್ಲ, ಅದನ್ನು ಈಗ ಪೌಚ್ ಥರ ಅದನ್ನು ಹಾಕಬೇಕು. ಸೊ ಈಗ ಇಲ್ಲಿ ನೋಡ್ಬೋದು, ಈಗ ಇದನ್ನು ಫಿಕ್ಸ್ ಮಾಡಬೇಕು. ಈಗ ಇದನ್ನು ಫಿಕ್ಸ್ ಮಾಡಿದ ನಂತರ ಇದು ತುಂಬ ಸ್ಟ್ರಕ್ಚೇಬಲ್ ಇರುತ್ತೆ. ಸೊ ಇದನ್ನು ಹೀಗೆ ಹಾಕಬೇಕು. ಹಾಕಿದ ನಂತರ ಇದನ್ನೀಗ ಕ್ಲೋಸ್ ಮಾಡಿದರೆ ಸಾಕು. ನೋಡ್ಬೋದು ಇಲ್ಲಿ ಇದರಲ್ಲಿ ಸಿಪ್ಪರ್ ಕೂಡ ಇದೆ ಹಾಗೂ ಹೀಗೆ ಕೂಡ ಇದನ್ನು ಯೂಸ್ ಮಾಡ್ಬೋದು. ತುಂಬ ಕ್ಯೂಟಾಗಿದೆ ನೋಡ್ಬೋದು ಇಲ್ಲಿ. ಇದು ಕೂಡ ಅತಿ ಕಡಿಮೆ ರೇಟ್ನಲ್ಲಿ ಸಿಗ್ತಾ ಇದೆ. ನಾನು ಇವತ್ತು ಪರ್ಚೇಸ್ ಮಾಡಿರುವ ಎಲ್ಲ ಐಟಮ್ಸ್ ಕೂಡ ಬರೀ ₹150 ಒಳಗಿನ ಐಟಮ್ಸನ್ನು ಪರ್ಚೇಸ್ ಮಾಡಿದ್ದೇನೆ. ಸೊ ಇದು ಅತಿ ಕಡಿಮೆ ರೇಟ್ನಲ್ಲಿ ಸಿಕ್ಕಿದೆ. ಸೊ ಇದರ ರೇಟ್ ಬಂದುಬಿಟ್ಟು ಬರೀ ₹147ಗೆ ಸಿಗ್ತಾ ಇದೆ. ನಾನು ಇದು ಪರ್ಚೇಸ್ ಮಾಡುವಾಗ ₹148 ಇತ್ತು. ಈಗ ಇದು ಕ್ಯಾಶ್ ಆನ್ ಡೆಲಿವರಿಯಲ್ಲಿ ₹164 ಆಗಿದೆ. ಸೊ ನೆಕ್ಸ್ಟ್ ಪ್ರಾಡಕ್ಟನ್ನು ನೋಡೋಣ. ಸೊ ಇದು ಬಂದುಬಿಟ್ಟು ಕೂಡ ಇದು ಕೂಡ ಅತಿ ಕಡಿಮೆ ರೇಟ್ನಲ್ಲಿ ಸಿಕ್ಕಿದೆ. ಇದು ಕೂಡ ಒಳ್ಳೆಯ ಕ್ವಾಲಿಟಿಯಲ್ಲಿ ಕಾಣಿಸ್ತಾ ಇದೆ. ನೋಡೋಣ ಹೇಗಿದೆ ಅಂತ. ಸೊ ಇದನ್ನೀಗ ಓಪನ್ ಮಾಡಿ ತೋರಿಸ್ತೇನೆ. ಇದು ಬಂದುಬಿಟ್ಟು ಕೋಂಬೋ ಸೆಟ್, ಇದು ಸ್ಪೂನ್ನ ಕೋಂಬೋ ಸೆಟ್ ಇದು. ಸೊ ಇದು ತುಂಬ ಯೂಸ್ಫುಲ್ ಆಗುತ್ತೆ. ನೋಡ್ಬೋದು ಇಲ್ಲಿ ತುಂಬ ಯೂಸ್ಫುಲ್ ಆಗಿರುವ 5 ಥರದ ಸ್ಪೂನ್ಸ್ ಇದೆ. ಸೊ ನೋಡ್ಬೋದು ಇಲ್ಲಿ ಫಸ್ಟಿಗೆ ಇಲ್ಲಿ ನೋಡ್ಬೋದು ಫಿಶ್ ಫ್ರೈ ಅದೆಲ್ಲ ಮಾಡುವಾಗ ಅಥವಾ ದೋಸೆ ಅದೆಲ್ಲ ಮಾಡುವಾಗ ನೋಡ್ಬೋದು. ತುಂಬ ಚೆನ್ನಾಗಿದೆ, ನೋಡಲಿಕ್ಕೂ ಕೂಡ ತುಂಬ ಚೆನ್ನಾಗಿದೆ, ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿದೆ ಹಾಗೂ ಅತಿ ಕಡಿಮೆ ರೇಟ್ನಲ್ಲಿ ಸಿಗ್ತಾ ಇದೆ. ಇದು ಕೂಡ ನೋಡ್ಬೋದು, ಇದು ಕೂಡ ತುಂಬ ಚೆನ್ನಾಗಿದೆ. ಇದೆಲ್ಲ ಫ್ರೈ ಮಾಡುವಾಗ ಯೂಸ್ ಮಾಡ್ಬೋದು. ಇದು ನೋಡ್ಬೋದು ಸರ್ವ್ ಮಾಡಲಿಕ್ಕೆಲ್ಲ ಯೂಸ್ ಮಾಡ್ಬೋದು, ಅನ್ನ ಎಲ್ಲ ಸರ್ವ್ ಮಾಡಲಿಕ್ಕೆ. ಸೊ ಇದೆಲ್ಲ ನೋಡ್ಬೋದು, ಇದೆಲ್ಲ ಕರಿಗೆಲ್ಲ ಯೂಸ್ ಮಾಡ್ಬೋದು. ನೋಡ್ಬೋದು ಇಲ್ಲಿ 5 ಸ್ಪೂನ್ ಸಿಗ್ತಾ ಇದೆ, ಒಳ್ಳೆ ಕ್ವಾಲಿಟಿಯಲ್ಲಿ ಸಿಗ್ತಾ ಇದೆ. ಸೊ ಇದು ಬಂದುಬಿಟ್ಟು ಮೀಶೋದಲ್ಲಿ 5 ಸ್ಟಾರ್ ರೇಟಿಂಗ್ ಸಿಕ್ಕಿರುವ ಒಂದು ಪ್ರಾಡಕ್ಟ್ ಆಗಿದೆ. ನೋಡ್ಬೋದು ಒಳ್ಳೆ ಕ್ವಾಲಿಟಿಯಲ್ಲಿದೆ, ಎಲ್ಲರಿಗೂ ಕೂಡ ತುಂಬ ಇಷ್ಟವಾಗಿರ್ಬೋದು. ಸೊ ಅವರು 5 ಸ್ಟಾರ್ ನೀಡಿರ್ಬೋದು, ನೋಡ್ಬೋದು ಇಲ್ಲಿ. ಸೊ ಇದರ ರೇಟ್ ಬಂದುಬಿಟ್ಟು ಬರೀ ₹144ಗೆ ಆನ್ಲೈನ್ ಪೇಮೆಂಟಲ್ಲಿ ಸಿಗ್ತಾ ಇದೆ. ಕ್ಯಾಶ್ ಆನ್ ಡೆಲಿವರಿ ಆದರೆ ₹162. ನಾನು ಇದನ್ನು ಪರ್ಚೇಸ್ ಮಾಡುವಾಗ 141 ರೂಪಾಯಿಯೇ ಇತ್ತು ಕ್ಯಾಶ್ ಆನ್ ಡೆಲಿವರಿಯಲ್ಲಿ. ಈಗ ಇದು ಜಾಸ್ತಿ ಸೇಲ್ ಆಗ್ತಾ ಇರೋದ್ರಿಂದ ಸ್ವಲ್ಪ ರೇಟ್ ಜಾಸ್ತಿ ಮಾಡ್ತಾ ಇರ್ಬೋದು. ಅದರಿಂದ ಬೇಗ ಪರ್ಚೇಸ್ ಮಾಡುವವರಿದ್ದರೆ ಲಿಂಕ್ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೇನೆ. ಸೊ ಅಲ್ಲಿಂದ ನಿಮಗೆ ಪರ್ಚೇಸ್ ಮಾಡ್ಬೋದು.
ಸೊ ಈಗ ನಮಗೆ ಬೇರೆ ಪ್ರಾಡಕ್ಟನ್ನು ನೋಡೋಣ. ಇದು ಬಂದುಬಿಟ್ಟು ನಾನು ಕಿಚನ್ ನ್ಯಾಪ್ಕಿನನ್ನು ಪರ್ಚೇಸ್ ಮಾಡಿದ್ದೆ. ಕಿಚನ್ಗೆ ನ್ಯಾಪ್ಕಿನ್ ಬೇಕಾಗುತ್ತೆ ಅಲ್ಲ, ಸೊ ಅದನ್ನು ನಾನು ಪರ್ಚೇಸ್ ಮಾಡಿದ್ದೇನೆ. ಸೊ ನೋಡ್ಬೋದು ಇಲ್ಲಿ, ಇದರಲ್ಲಿ ಬಂದುಬಿಟ್ಟು 6 ಕಲರಿನ ನ್ಯಾಪ್ಕಿನ್ಸ್ ಇದೆ. ಸೊ ನೋಡ್ಬೋದು, ಓಪನ್ ಮಾಡಿ ನೋಡೋಣ ಹೇಗೆ ಇದೆ ಅಂತ. ಇದರಲ್ಲಿ 6 ಕಲರಿನ ನ್ಯಾಪ್ಕಿನ್ಸ್ ಇದೆ. ಸೊ ಗೈಸ್, ನೀವು ನನ್ನ ತಮ್ನೇಲನ್ನೇ ನೋಡಿರ್ಬೋದು, ಬರೀ ₹150 ಒಳಗಿನ ಅಂತ ನಾನು ಹಾಕಿದ್ದೇನೆ ಅಲ್ಲ. ಸೊ ಈಗ ಅದಕ್ಕೆಲ್ಲ ಸ್ವಲ್ಪ ಸ್ವಲ್ಪ ಒಂದು 2 ರೂಪಾಯಿ 3 ರೂಪಾಯಿ ಎಲ್ಲ ಜಾಸ್ತಿ ಆಗ್ತಾ ಇದೆ. ಸೊ ನಿಮಗೆ ಪರ್ಚೇಸ್ ಮಾಡಲು ಇಷ್ಟವಿದ್ದರೆ ಬೇಗ ಲಿಂಕನ್ನು ಒತ್ತಿ ನಿಮಗೆ ಬೇಗ ಅದನ್ನು ಪರ್ಚೇಸ್ ಮಾಡ್ಬೋದು. ಅದು ಜಾಸ್ತಿ ಸೇಲ್ ಆಗ್ತಾ ಇರೋದ್ರಿಂದ ಬೇಗ ಇದನ್ನು ಅವರು ರೇಟೆಲ್ಲ ಜಾಸ್ತಿ ಮಾಡ್ತಾ ಇದ್ದಾರೆ ಅನಿಸುತ್ತೆ. ಸೊ ನೋಡ್ಬೋದು ಇಲ್ಲಿ, ಇದರಲ್ಲಿ ಬಂದುಬಿಟ್ಟು 6 ಕಲರಿನ ಇದೆ. ಎಲ್ಲ ಕಲರ್ಸ್ ಕೂಡ ತುಂಬ ಚೆನ್ನಾಗಿದೆ. ಫಸ್ಟಿಗೆ ಇದು ಬಂದುಬಿಟ್ಟು ಬ್ಲ್ಯಾಕ್ ಮತ್ತು ವೈಟ್ ಕಲರ್ನಲ್ಲಿ ಬಂದಿದೆ, ನೋಡ್ಬೋದು ತುಂಬ ಚೆನ್ನಾಗಿದೆ, ಕ್ವಾಲಿಟಿ ಎಲ್ಲ ತುಂಬ ಚೆನ್ನಾಗಿದೆ. ನೆಕ್ಸ್ಟ್ ಇದು ಬಂದುಬಿಟ್ಟು ಯೆಲ್ಲೋ ಮತ್ತು ವೈಟ್ ಕಲರ್, ಇದು ಕೂಡ ತುಂಬ ಚೆನ್ನಾಗಿದೆ. ನೋಡ್ಬೋದು ಇಲ್ಲಿ ಇದರ ಕ್ವಾಲಿಟಿ ವೈಸ್ ಕೂಡ ತುಂಬ ಚೆನ್ನಾಗಿದೆ, ಸೈಜ್ ಎಲ್ಲ ಕರೆಕ್ಟ್ ಇದೆ. ಮತ್ತು ಕಿಚನ್ಗೆಲ್ಲ ನಮಗೆ ತುಂಬ ಯೂಸ್ ಆಗುತ್ತೆ ಅಲ್ಲ, ಸೊ ಅದಕ್ಕೆ ನಾನು ಇದನ್ನು ಆರ್ಡರ್ ಮಾಡಿದ್ದೆ. ಸೊ ಇದು ಬಂದುಬಿಟ್ಟು ಗ್ರೀನ್ ಮತ್ತು ವೈಟ್ ಕಲರ್ನಲ್ಲಿ ಬಂದಿದೆ. ನೆಕ್ಸ್ಟ್ ಬಂದುಬಿಟ್ಟು ಇದು ರೆಡ್ ಮತ್ತು ವೈಟ್ ಕಲರ್ನಲ್ಲಿ ಬಂದಿದೆ. ಸೊ ನೋಡ್ಬೋದು ಇಲ್ಲಿ ತುಂಬ ಚೆನ್ನಾಗಿದೆ, ಎಲ್ಲವೂ ಕೂಡ, ಎಲ್ಲ ಕಲರ್ಸ್ ಕೂಡ ತುಂಬ ಚೆನ್ನಾಗಿದೆ. ಸೊ ನೆಕ್ಸ್ಟ್ ಇದು ಬಂದುಬಿಟ್ಟು ಡಾರ್ಕ್ ಗ್ರೀನಲ್ಲಿ ವೈಟ್ ಮತ್ತು ಡಾರ್ಕ್ ಗ್ರೀನಲ್ಲಿ ಬಂದಿದೆ, ಇದು ಕೂಡ ತುಂಬ ಚೆನ್ನಾಗಿದೆ. ನೆಕ್ಸ್ಟ್ ಇದು ಬಂದುಬಿಟ್ಟು ನೋಡ್ಬೋದು ಇಲ್ಲಿ ಲೈಟ್ ಬ್ರೌನ್ ಮತ್ತು ವೈಟ್ ಕಲರ್ನಲ್ಲಿ ಬಂದಿದೆ, ತುಂಬ ಚೆನ್ನಾಗಿದೆ ನೋಡ್ಬೋದು. ಅತಿ ಕಡಿಮೆ ರೇಟ್ನಲ್ಲಿ ಸಿಗ್ತಾ ಇದೆ ನೋಡ್ಬೋದು. ಇದರ ಕ್ವಾಲಿಟಿ ಎಲ್ಲ ನೋಡ್ಬೋದು, ತುಂಬ ಚೆನ್ನಾಗಿದೆ. ಯೂಸ್ ಮಾಡಲಿಕ್ಕೂ ಕೂಡ ತುಂಬ ಕಂಫರ್ಟೇಬಲ್ ಆಗಿರುತ್ತೆ ನೋಡ್ಬೋದು. ಇದು ಕೂಡ ಅತಿ ಕಡಿಮೆ ರೇಟ್ನಲ್ಲಿ ಸಿಗ್ತಾ ಇದೆ. ಇದರ ರೇಟ್ ಬಂದುಬಿಟ್ಟು ಬರೀ ₹129ಗೆ ಆನ್ಲೈನ್ ಪೇಮೆಂಟಲ್ಲಿ ಸಿಗ್ತಾ ಇದೆ. ಕ್ಯಾಶ್ ಆನ್ ಡೆಲಿವರಿ ಆದರೆ ₹142ಗೆ ಸಿಗ್ತಾ ಇದೆ. ಸೊ ಈ ಎಲ್ಲ ಪ್ರಾಡಕ್ಟ್ಗಳ ಲಿಂಕ್ಗಳನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೇನೆ. ಸೊ ನಿಮಗೆ ಅಲ್ಲಿಂದ ಈಸಿಯಾಗಿ ಪರ್ಚೇಸ್ ಮಾಡ್ಬೋದು. ಸೊ ಇವತ್ತಿನ ಈ ವಿಡಿಯೋ ಮತ್ತು ಪ್ರಾಡಕ್ಟ್ಗಳು ಇಷ್ಟವಾಗಿದ್ದರೆ ಪ್ಲೀಸ್ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್, ಲೈಕ್, ಶೇರ್, ಕಮೆಂಟನ್ನು ಮಾಡಿ ಸಪೋರ್ಟ್ ಮಾಡಿ. Thank you for watching the video.